ಹಾಯ್ ಗೈಸ್, ನಾನು Ashwini from Mangalore. Welcome back to vlogs of Ashwini Nilesh channel. Guys, ನಮಗೆ ಜೋರು ಮಳೆ ಬರ್ತಿರುವಾಗ ಫಸ್ಟ್ ಏನು ತಿನ್ನಬೇಕು ಅಂತ ಅನಿಸ್ತದೆ ಅಂದರೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತದೆ. ಆದರೆ ಯಾವ ಫುಡ್ ಫಸ್ಟ್ ತಲೆಗೆ ಹೊಳೆಯೋದು? ನನಗಂತೂ ಪಕೋಡದೇ ನೆನಪು ಗಾಯ್ಸ್. ನಿಜವಾಗ್ಲೂ ಜೋರು ಮಳೆ ಬರ್ತಿರುವಾಗ ಬಿಸಿ ಬಿಸಿಯಾಗಿ ಪಕೋಡ ಮಾಡಿ ತಿಂದರೆ ವಾವ್, ಅದರ ಮಜಾನೇ ಬೇರೆ ಅಲ್ವಾ? ಹಾಗಾಗಿ ನಾನು ಈಗ ಮನೆಯಲ್ಲಿ ಚೆಕ್ ಮಾಡ್ತಿರುವಾಗ ಕ್ಯಾಬೇಜ್ ನನಗೆ ಕಣ್ಣಿಗೆ ಸಿಕ್ತು. ಸೊ ಹಾಗಾಗಿ ಮಗ ಬರುವ ಟೈಮ್ ಕೂಡ ಆಯಿತು ಸಂಜೆ ಸ್ಕೂಲಿಂದ, ಬೇಗ ಕ್ಯಾಬೇಜನ್ನು ಕಟ್ ಮಾಡಿ ಬಿಸಿ ಬಿಸಿಯಾಗಿ ಪಕೋಡ ಮಾಡಿಕೊಡುವ ಅಂತ. ಸೊ ಹಾಗಾದರೆ ನಾನು ಕ್ಯಾಬೇಜ್ ಪಕೋಡಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಬಿಟ್ಟು ಹೇಗೆ ಮಾಡಿದ್ದೇನೆ ಅಂತ ನೋಡುವ. ನೋಡೋಕ್ಕಿಂತ ಮುಂಚೆ ನನ್ನ ವಿಡಿಯೋ ಯಾರಿಗೆಲ್ಲ ಲೈಕ್ ಆಗ್ತದೆ ಅವರೆಲ್ಲ ಲೈಕ್ ಮಾಡಿಬಿಟ್ಟು ಅವರ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರೂ ಸಹ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ಇಲ್ಲಿ ತನಕ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸೊ ಹಾಗಾದರೆ ವಿಡಿಯೋನ ನೋಡುವ ಬನ್ನಿ.
cabbage pakoda ಮಾಡಲಿಕ್ಕೆ ಒಂದು ಮಧ್ಯಮ ಗಾತ್ರದ ಕ್ಯಾಬೇಜ್ನ ಅರ್ಧ ಭಾಗವನ್ನು ತಗೊಂಡಿದ್ದೇನೆ. ಅರ್ಧ ಭಾಗ ಅಂದರೆ ಇದರಲ್ಲಿ ಸರಿಸುಮಾರು 2 ಕಪ್ನಷ್ಟು ಕ್ಯಾಬೇಜ್ ಇರ್ತದೆ. ಹಾಗೆ ಇದಕ್ಕೆ ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ಸ್ಲೈಸ್ ಆಗಿ ಕಟ್ ಮಾಡಿದ್ದೇನೆ ಸಪೂರ ಸಪೂರಕ್ಕೆ. ಯಾವಾಗಲೂ cabbage pakoda ಮಾಡುವಾಗ ಕ್ಯಾಬೇಜ್ನ ಪ್ರಮಾಣ ಜಾಸ್ತಿ ಇರಬೇಕು, ಆನಿಯನ್ ಕಮ್ಮಿ ಇರಬೇಕು. ನಂತರ ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೇನೆ. ನಂತರ ಅದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಓಂ ಕಾಳಿದೆ ಅಲ್ಲ, ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಒಂದು ಅರ್ಧ ಚಮಚದಷ್ಟು ಹಾಕ್ತಿದ್ದೇನೆ. ಈ ಮಳೆಗಾಲದಲ್ಲಿ ಎಲ್ಲ ಓಂ ಕಾಳು ತಿನ್ನೋದು ಒಳ್ಳೆಯದು, ಅದಕ್ಕೋಸ್ಕರ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ. ನಂತರ ಬೇರೆ ಮಸಾಲೆ ಎಲ್ಲ ಆ್ಯಡ್ ಮಾಡುವ. ಇದಕ್ಕೆ ನಾನು ಮೆಣಸಿನ್ಕಾಯಿ ಯೂಸ್ ಮಾಡಲಿಲ್ಲ, ಅದಕ್ಕೋಸ್ಕರ ಹಸಿಮೆಣಸಿನ ಪೌಡರ್ ಉಂಟಲ್ಲ, ನಾನೊಂದು 1.5 ಚಮಚದಷ್ಟು ತಗೊಂಡಿದ್ದೇನೆ. ನಿಮಗೆ ಬೇಕಾದರೆ ಒಂದು ಹಸಿಮೆಣಸು ಕೂಡ ಯೂಸ್ ಮಾಡ್ಬೋದು. ಅಂದರೆ ನನಗೆ ಮಗ ಇದ್ದಾನಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ನಂತರ ಒಂದು ಅರ್ಧ ಸ್ಪೂನ್ನಷ್ಟು ಕೊತ್ತಂಬರಿ ಪೌಡರ್, ಅರ್ಧ ಸ್ಪೂನ್ನಷ್ಟು ಜೀರಾ ಪೌಡರ್, ನಂತರ ಒಂದು 2 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿರ್ತದೆ. ನಂತರ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ, ನಂತರ ಚಿಟಿಕೆ ಇಂಗು ಹಾಕಿಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಡ್ರೈ ಮಿಕ್ಸ್ ಮಾಡಬೇಕು, ನೀರು ಹಾಕಬೇಡಿ. ಈಗ ಒಂದು 2 ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಮಸಾಲೆ ಎಲ್ಲ ಕ್ಯಾಬೇಜ್ಗೆ ಹೊಂದ್ಕೊಳ್ಬೇಕು, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮಸಾಲೆಗಳೆಲ್ಲ ಕ್ಯಾಬೇಜ್ಗೆ ಸರಿಯಾಗಿ ಮಿಕ್ಸ್ ಆಗಿದೆ. ಈ ಹಂತದಲ್ಲಿ ನಾವು ಅಕ್ಕಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೇವೆ. ಅಕ್ಕಿ ಪೌಡರನ್ನು ಯಾಕೆ ಹಾಕುದಂದರೆ ಪಕೋಡ ಮಾಡುವಾಗ ಕ್ರಿಸ್ಪಿಯಾಗಿ ಬರ್ತದೆ, ಇಲ್ಲದಿದ್ದರೆ ಸಾಫ್ಟಾಗಿ ಬರ್ತದೆ ಅಕ್ಕಿ ಪೌಡರ್ ಆ್ಯಡ್ ಮಾಡದಿದ್ದರೆ. ಆ ಪಕೋಡ ಯಾವಾಗಲೂ ಕ್ರಿಸ್ಪಿಯಾಗಿರಬೇಕು, ಅದಕ್ಕೋಸ್ಕರ.
ಇದು ಕೂಡ ನೀರು ಹಾಕದೆ ಅಕ್ಕಿ ಪೌಡರ್ ಹಾಕಿ, ಅಂದರೆ ಕಡಲೆ ಪೌಡರ್ ಹಾಕಬೇಕು. ಕಡಲೆ ಹಿಟ್ಟು ಉಂಟಲ್ಲ, ಅದು ಒಂದು 1 ಕಪ್ಪಿನಷ್ಟು ಬೇಕಾಗ್ತದೆ. ನಾನೀಗ ಫಸ್ಟ್ ಒಂದು 3/4 ಕಪ್ನಷ್ಟು ಹಾಕ್ತಾ ಇದ್ದೇನೆ, ಮತ್ತು ನೋಡಿಬಿಟ್ಟು ಹಾಕಬೇಕು. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ನಂತರ ನೋಡಿಬಿಟ್ಟು ಹಾಕಿ, ಅಂದರೆ ಆನಿಯನಲ್ಲಿ ಕೂಡ ನೀರಿರ್ತದಲ್ಲ, ಆಗ ತೆಳುವಾದರೆ ನಿಮಗೆ ಎಣ್ಣೆಯಲ್ಲಿ ಬಿಡಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಸರಿಯಾಗಿ ಬರಲ್ಲ. ಸೊ ಹಾಗೆಯೇ ಡ್ರೈ ಆಗಿ ಕಲಸ್ತಾ ಇದ್ದೇನೆ. ಇದು ಚೆನ್ನಾಗಿ ಕಲಸಬೇಕು. ಆನಿಯನ್ ನೀರೆಲ್ಲ ಬಿಟ್ಕೊಳ್ತು ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಹಂತದಲ್ಲಿ ಒಂದು 2 ಚಮಚದಷ್ಟು ನೀರು ಹಾಕಿ, ಅಷ್ಟು ಹಾಕಿದರೆ ಸಾಕಾಗ್ತದೆ. ನೀರು ಹಾಕಿಬಿಟ್ಟು ಇನ್ನೊಮ್ಮೆ ಚೆನ್ನಾಗಿ ಕಲಸ್ಬಿಡಬೇಕು. ನೋಡಿ ಈಗ ಹೇಗಾಗಿದೆ ಅಂತ ಸರಿಯಾಗಿ ಮಿಕ್ಸ್ ಮಾಡಿದ್ದೇನೆ ನಾನು. ಈ ಹದಕ್ಕೆ ಬರಬೇಕು ನಮಗೆ ಎಣ್ಣೆಯಲ್ಲಿ ಬಿಡಬೇಕಾದ್ರೆ. ನೋಡಿ ಆ ಥರ ಮಾಡಿಬಿಟ್ಟು ಬಿಡಬೇಕು. ಸ್ವಲ್ಪ ಸ್ವಲ್ಪನೇ ತಕೊಂಡು, ಅಂದರೆ ಉಂಡೆ ಉಂಡೆ ಥರ ಮಾಡಿದರೆ ನೋಡಿ ಬೇಯಲಿಕ್ಕೆ ತುಂಬ ಹೊತ್ತು ತಗೊಳ್ತದೆ. ಅದಕ್ಕೆ ಸ್ವಲ್ಪ ಉಂಡೆ ತಕೊಂಡು ಅದನ್ನು ಸ್ವಲ್ಪ ಫ್ಲ್ಯಾಟ್ ಮಾಡಿಬಿಟ್ಟು ಸ್ವಲ್ಪ ಒತ್ತಿಬಿಟ್ಟು ಎಣ್ಣೆಯಲ್ಲಿ ಬಿಡಬೇಕು. ಗಾಯ್ಸ್, ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ. ಈಗ ಎಣ್ಣೆ ಬಿಸಿಯಾಗಿದೆ. ಅದರಲ್ಲಿ ಒಂದು 2 ಚಮಚದಷ್ಟು ಎಣ್ಣೆಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಅಂದರೆ ಎಣ್ಣೆ ಕೂಡ ಹಾಕೋದ್ರಿಂದ ಪಕೋಡ ಕ್ರಿಸ್ಪಿಯಾಗಿ ಬರ್ತದೆ, ಅದಕ್ಕೋಸ್ಕರ. ನೋಡಿ ಈಗ ಈ ಥರ ಆಗಿದೆ. ಇದನ್ನು ಈ ಥರ ಮಾಡಿಬಿಟ್ಟು ಕಾದ ಎಣ್ಣೆಯಲ್ಲಿ ಬಿಡ್ತಾ ಇದ್ದೇನೆ. ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ನೀವು ಯಾವುದು ಅಡುಗೆ ಎಣ್ಣೆಯನ್ನು ಬಳಸ್ತೀರಿ ಅದನ್ನು ಯೂಸ್ ಮಾಡ್ಬೋದು. ಎಣ್ಣೆ ಕಾದಿದೆ, ಸೊ ಪಕೋಡ ಬಿಡ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಲೋ ಫ್ಲೇಮಲ್ಲಿ ಇಡಬೇಡಿ. ಯಾಕಂದರೆ ತುಂಬ ಸ್ಲೋ ಆಗಿದ್ದರೆ ಉಂಟಲ್ಲ, ಅದು ಸಾಫ್ಟಾಗಿ ಬರ್ತದೆ ಪಕೋಡ. ಸ್ವಲ್ಪ ಜಾಸ್ತಿ ಫ್ಲೇಮ್ ಇದ್ರೇ ನಮಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತದೆ, ಅದಕ್ಕೋಸ್ಕರ. ಮತ್ತು ಎರಡೂ ಬದಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದೊಂದು ಗೋಲ್ಡನ್ ಕಲರ್ ಬರಬೇಕು, ಆಗ ಚೆನ್ನಾಗಿರ್ತದೆ. ಈ ಮಳೆಗಾಲದಲ್ಲಿ ಉಂಟಲ್ಲ, ಈ ಥರ ಕ್ರಿಸ್ಪಿಯಾಗಿರುವ ಸ್ಪೈಸಿಯಾಗಿರೋ ಫುಡ್ ತಿನ್ನಲಿಕ್ಕೆ ಉಂಟಲ್ಲ, ಆ ಮಜನೇ ಬೇರೆ. ನಮಗೆ ಮಳೆ ಬರ್ತಿರುವಾಗ ಏನಾದ್ರು ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸ್ತದಲ್ಲ, ಅದಕ್ಕೆ ಈ ಫುಡ್ ಬೆಸ್ಟ್ ಅಂತ ಹೇಳ್ಬೋದು. ಇದು ಮತ್ತು ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ, ದೊಡ್ಡವರಿಗೆ ಕೂಡ ಇಷ್ಟ ಆಗ್ತದೆ. ನೋಡಿ ಇಷ್ಟ ಆದರೆ ಸಾಕು. ನೋಡಿ ಯಾವ ಥರ ಬಣ್ಣ ಬಂದಿದೆ ಅಂತ, ಚೆನ್ನಾಗಿ ಕಾದಿದೆ ಇದು. ಅಂದರೆ ತುಂಬ ದೊಡ್ಡ ದೊಡ್ಡ ಸಹ ಇಲ್ಲ ಅಲ್ಲ, ಹಾಗಾಗಿ ಚೆನ್ನಾಗಿ ಕಾದಿದೆ. ನೋಡಿ ಕಲ್ಲರ್ ನೋಡಿ ಅಂತೆ, ನಮ್ಮ ಪಕೋಡ ಎಣ್ಣೆ ಕೂಡ ಹೀರಲಿಲ್ಲ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ನೋಡಿ ಯಾವ ಥರ ಬಂದಿದೆ ಅಂತ, ಕಲ್ಲರ್ ನೋಡಿ ಅಂತೆ, ಸೂಪರ್ ಉಂಟಲ್ಲ. ನಿಮಗೆ ಸಹ ಈಗ ತಿನ್ನಬೇಕು ಅಂತ ಆಸೆ ಆಗ್ತಾ ಉಂಟಲ್ಲ, ಹಾಗಾದರೆ ನೀವು ಡೆಫಿನೆಟ್ಲಿ ಈ ಫುಡ್ಡನ್ನು ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಯಾಕಂದರೆ ಈ ಮಳೆ ಬರುವ ಟೈಮಲ್ಲಿ ಉಂಟಲ್ಲ, ಪಕೋಡ ತಿನ್ನಲೇಬೇಕು ಅನಿಸ್ತದೆ. ನೋಡಿ ಯಾವ ಥರ ಬಂದಿದೆ ಅಂತ. ವಾವ್ ಗಾಯ್ಸ್, ಸೂಪರ್. ನಿಜವಾಗ್ಲೂ ಟೇಸ್ಟ್ ಉಂಟಲ್ಲ ಸೂಪರ್ ಆಗಿತ್ತು, ಮತ್ತು ತುಂಬ ಕ್ರಿಸ್ಪಿಯಾಗಿತ್ತು. ಸೊ ತಿನ್ನಲಿಕ್ಕೆ ಅಂತೂ ತುಂಬ ಖುಷಿ ಆಯಿತು ಗಾಯ್ಸ್. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು ಹೇಗೆ ಬಂದಿದೆ ಅಂತ ನೀವು ಟ್ರೈ ಮಾಡಿದ್ದು. So thank you guys.